ಎಲ್ಲಿಗೆ ಹೋಗ್ತಾ ಇದ್ದೀವಿ?
ನಾವ ಕಸಿ ಪಾಯಸ ಕುಡಿಯಕ್ಕೆ ಹೋಗ್ತಾ ಇದ್ವಿ.
Location location
ಹಾಂ, location Park Road, B C Park Road. Sorry sorry, ಹೊಡೆದ್ಬಿಟ್ಟೆ.
full kiss always. ಏಯ್ ಅಮೌಂಟ್ ಎಲ್ಲ ತೋರಿಸ್ಬಾರ್ದು ನಾವು, ಯಾರೇನು ಅನ್ಕೊಳ್ಳಲ್ಲ ತಾನೆ?
ತೋರ್ಸಿದ್ರಲ್ಲ.
ಅನ್ಕೊಂಡ್ರೆ we don't care.
ಬಿಸಿಲು ಜಾಸ್ತಿ, ಒಂದು ಛತ್ರಿ ಬೇಕಿತ್ತು ಆ್ಯಕ್ಚುಲಿ.
ಹ್ಞೂ ಎಸ್ ಎಸ್ ಹೌದು ನೋಡಿ, ಛತ್ರಿ ಅಂದ ತಕ್ಷಣ ನೆರಳು ಬಂತು ತುಂಬ. ಸೊ ಎಷ್ಟು ಬಿಸಿಲಿದೆ ನೋಡಿ, ಇವಾಗ ಹೊರಡ್ತಾ ಇದೀವಿ. ನೆಕ್ಸ್ಟ್ ಮೈಕ್ ತೊಗೋಬೇಕು, ತೊಗೊಳ್ಳೋಣ Very soon.
ಮೈಕ್.
ಹಾಂ ಸಿ ನಾವು ಇದು ಶ್ಯಾಡೋ ವ್ಲಾಗ್. ಸೊ ಎಷ್ಟು ಬಿಸಿಲಿದೆ, ಬಟ್ ಏನೋ ಅದು ತ್ರೀ ಡೇಸಿಂದ ಅನ್ಕೋತಾ ಇದ್ವಿ ಕುಡಿಬೇಕು ಪಾಯಸ ಅಂತ. ಸೊ ಹೋಗ್ತಾ ಇದ್ದೀವಿ. ಸ್ನ್ಯಾಪ್ ಹಾಕ್ತಿದ್ದಾರೆ ಮೇಡಮ್ ಅವರು. ಇದು ಬಂದು ಇವಾಗ ನಾವು ಹೋಗ್ತಾ ಇರೋದು ಹಂಡ್ರೆಡ್ ಫೀಟ್ ರೋಡ್, ಕರೆಕ್ಟ್ ಅಲ್ವಾ? ಹಂಡ್ರೆಡ್ ಫೀಟ್ ರೋಡ್ ಇಲ್ಲಿಂದ, ಹಾಂ ಕರ್ನಾಟಕ ಬಾರ್ ಸರ್ಕಲಿಂದ ಹೇಳಬೇಕಂದ್ರೆ.
ಕರ್ನಾಟಕ ಬಾರ್ ಸರ್ಕಲ್
ಆಮೇಲೆ ನಂದು ಇವನು ನಂದು ಯೂಟ್ಯೂಬ್ ಮೋನೋ ಆದರೆ ಇವ್ರಿಗೆಲ್ಲಾನು ನಾನು ಅಮೌಂಟ್ ಕೊಡ್ತೀನಿ ನಾನೇ.
ಈ ಕಡೆ.
ನನಗೆ
ನಿಮ್ಮ ಎಫರ್ಟ್ಸ್ ಅಲ್ವಾ?
ಇಲ್ಲ, ನಾನು ಹೆಂಗೆ ನಾನು ಒಬ್ಬಳೇ ಬರ್ತಾ ಇರಲಿಲ್ಲ ಅಲ್ಲ. ಹಾಂ
ಇಲ್ಲೊಂದು ಬೇಕ್ರಿ ಇದೆ,
ಈ ಬೇಕ್ರಿ ಇದೆ, ಇದನ್ನು one time we will try. But ಸದ್ಯಕ್ಕೆ ಇವಾಗ ಪಾಯಸ ಕುಡ್ಕೊ ಬರೋಣ. ಅದೇನು ಇಟ್ಟವರೋ ಇಟ್ಟಿಲ್ವೋ ಗೊತ್ತಿಲ್ಲ, ನೋಡೋಣ ಅಷ್ಟೆ.
ಒಂದು ವಾಕ್ ಆಗತ್ತೆ ಅಷ್ಟೇ.
ಸೊ ನಾವಿನ್ನೇನು ಲೊಕೇಶನ್ ರೀಚ್ ಆಗ್ತೀವಿ ಅನ್ಸುತ್ತೆ. ನಡೆದು ನಡೆದು ಸುಸ್ತಾಯಿತು. ಪಾಯಸ ಸಿಕ್ಕಿದ್ರೆ ಸಾಕು, ನೋಡೋಣ.
ಇಲ್ಲೊಂದು
ಸಿಕ್ಕಿಲ್ಲ ಅಂದರೆ ನಾಳೆ ಬರೋಣ, ನೋಡೋಣ. ಸಿಗುತ್ತೆ ಅನ್ಕೊಂತೀನಿ I think.
ಇವತ್ತು ನಮ್ಮ ಲಕ್ ಹೇಗಿದೆ ಹಾಗೆ.
ಎಲ್ಲಿ ಇಲ್ಲಿ ಹೋಗ್ಬೇಕಲ್ಲ, ಹೋಗ್ತಾ ಇದ್ದೀವಿ.
ಎಲ್ರು ಕಾರಲ್ಲಿ ಗಾಡೀಲಿ ವ್ಲಾಗ್.
ಸೊ ನೋಡಿ, ಆ ರೋಡ್ ಬಿಟ್ಟು ಈ ರೋಡಿಗೆ ಬಂದ್ವಿ. ಸ್ವಲ್ಪ ಪೀಸ್ ಆಗಿದೆ ರೋಡ್. ಅಣ್ಣ ಯಾರೋ ಹೋಯ್ತವ್ರೆ ಇನ್ನು.
ಇದೆಲ್ಲ ಕ್ವಾರ್ಟರ್ಸು.
ಹ್ಮ್ ಹ್ಮ್ ಸ್ವಲ್ಪ ದೂರನೇ ಆ್ಯಕ್ಚುಲಿ ನಮ್ಮದು ವರ್ಕ್ ಲೊಕೇಶನಿಂದ ಇದು ದೂರನೇ.
ಬಟ್ ಅಷ್ಟು ಅನ್ಸ್ಲಿಲ್ಲ ಅಲ್ಲ ನಾನು.
ಸೊ ಫೈನಲಿ ಒಂದಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದ್ವಿ. ಕಿಲೋಮೀಟರ್ ಏನು ಆಗಿಲ್ಲ ಅನ್ಕೊತೀನಿ, ಒಂದು ಕಿಲೋಮೀಟರ್ ಆಗಿರ್ಬೋದು.
ಒಂದು ಕಿಲೋಮೀಟರ್ ಆಗುತ್ತೆ, ಒನ್ ಆ್ಯಂಡ್ ಹಾಫ್.
ಇಲ್ಲಿ ಅಣ್ಣ ಎಲ್ಲಿದ್ದಾರೆ? ಗಸಗಸೆ ಪಾಯಸದ ಅಣ್ಣ
ಈ ಕಡೆ ಈ ಕಡೆ
ನೋಡಬೇಕು. ಇವಾಗ ಹುಡುಕ್ತೀವಿ ಎಲ್ಲಿದ್ದಾರೆ ಅಣ್ಣ. Where are you?
ಎಲ್ಲ ಬಿಡಬೇಡಿ.
ನಾವು ಹುಡುಕ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ.
ಡೌನ್ಗೆ ಹೋಗ್ಬೇಕನ್ಸುತ್ತೆ.
ಎಲ್ಲಿದ್ದಾರೆ ಗೊತ್ತಿಲ್ಲ. ನೋಡೋಣ. ಕಡಲೆಕಾಯಿ ಇದೆ, ಫ್ರೂಟ್ ಸಲಾಡ್ ಇದೆ, ಬಟ್ ನಾವು ಏನು ಹುಡ್ಕೊಂಡು ಬಂದ್ವಿ ಅದೇ ಇಲ್ಲ.
ಆ ಕಡೆನಾ ಈ ಕಡೆನಾ?
ಸೊ ನೋಡೋಣ, ಇನ್ನು ಸ್ವಲ್ಪ ದೂರ ಹೋಗ್ಬಿಟ್ಟು.
ಈ ಕಡೆ ಇಲ್ಲ ಅಂದ್ರೆ ಆ ಕಡೆ ನೋಡ್ಬೇಕು.
ಎಲ್ಲ ಹುಡುಕಿ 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 ನಂಗಂತೂ ಫುಲ್ ಸುಸ್ತಾಯಿತು.
ಗಾಯ್ಸ್, ತಿಂದಿದ್ದೆಲ್ಲ ಅರ್ಗೆ ಹೋಯ್ತು ನಾನು.
ಬಟ್ ಗಸಗಸೆ ಪಾಯಸ ಸೆಂಟರ್ ಮಾತ್ರ ಸಿಗಲಿಲ್ಲ.
ಅದೇನೋ ಬರ್ತದೆ.
ಹುಡುಕಿ ಹುಡುಕಿ ಟಯರ್ಡ್ ಆಗ್ಬಿಡ್ತು. ಒಂದು ರೌಂಡ್ ಹಾಕಿದ್ವಿ, ಈ ಬಿಸಿಲಲ್ಲಿ ಬೇಕಿತ್ತಾ ಅಂತ ಅನ್ನಿಸ್ತು. ಏನೂ ಸಿಕ್ಕಲಿಲ್ಲ. ಹ್ಞೂ ಸೊ ಹೋಗೋಣ ಅಂತ. ಎಲ್ಲಿ ಎಲ್ಲಿ?
ಬಿಸಿ ಬಿಸಿ ಗಸಗಸೆ ಪಾಯಕ ನಿಯರ್ ಪಾರ್ಕ್ ರೋಡು, Madhukiran health bar ಅಂತೆ.
ಹಾಂ, ಮಧುಕಿರಣ್ ಬಾರ ಎಲ್ಲಿ ಬರುತ್ತೆ? ಎಲ್ಲಿ ಬರುತ್ತೆ?
Road one D C office.
Uncle ನಗಾಡ್ಕೊಂಡು ಹೋಗ್ತಾ ಇದ್ದಾರೆ, ನಾನು ವ್ಲಾಗ್ ಮಾಡ್ತಾ ಇದ್ರೆ.
D C office ಎಲ್ಲಕ್ಕ ಇದೆ ತಾನೇ? ಡಿ ಸಿ ಆಫೀಸು ಇದ ಅದ ಅದೇನೆ
ಹಾಂ ಹಾಂ
ಅಷ್ಟೇ ಕಣಕ್ಕ,
ಹಾಂ ಅದೇನಾ?
ಅದೇನೆ ಅದೇನೆ
ಏನದು? ರಾಗಿ ನೋಡಿ ಸಿಕ್ತು.
ರಾಗಿ ಅಂಬ್ಲಿ.
ಇದಕ್ಕೂ ಸಾರ್ಥಕ.
ಹ್ಮ್
ಅಮ್ಮ, ಒಂದು ರೌಂಡ್ ಹಾಕೊಂಡು ಬಂದ್ವಿ ಫೈನಲಿ. ನೋಡಿ ಎಲ್ಲ ಈ ಥರ ಇನ್ಸ್ಟಾದಲ್ಲಿ ನೋಡಿ ನೋಡಿ ನೋಡಿನೇ ಅನಿಸುತ್ತೆ ಮೇ ಬಿ ಬಂದಿದ್ದು. Happy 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 happy.
ಜಾಲಿ ಜಾಲಿ ಖಾಲಿ ಖಾಲಿ ಹೊಟ್ಟೆ ಫುಲ್ ಖಾಲಿ ಖಾಲಿ.
ಇವಾಗ ಕುಡಿ ರಾಗಿ ಅಂಬಳಿ.
ಪಾರ್ಕ್
ನಾವು ಕುಡಿಯೋದು ಗಸಗಸೆ ಪಾಯಸ. So finally we are reach the location. ನೋಡಿ ನೋಡಿ ನೋಡಿ,
ಸಣ್ಣ
ಸರ್ವ್ ಮಾಡ್ತಾ ಇದ್ದಾರೆ. Kiss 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 kiss. ಹಾಂ, ಫೈನಲಿ we are reach. ಮತ್ತೆ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಇಲ್ಲಿವರೆಗೆ ಬಂದಿದ್ದು ಹೇಳು ನಂಗೆ.
ಯಾವ ತಗೊಳ್ಳೋಣ?
ಗಸಗಸೆ ಪಾಯಸ, ರಾಗಿ ಅಂಬ್ಲಿ, ಮಸಾಲ ಮಜ್ಜಿಗೆ ಏನ್ ಬೇಕು?
ಹ್ಞೂ ಯಾವುದಾದ್ರು. ಫ್ರೂಟ್ ಸಲಾಡ್, ಇದು ರೋಸ್ ಮಿಲ್ಕ್, ಅದು ಗುಲಾಬ್ ಜಾಮೂನ್, ಇದು ಬಂದು ರಸಾಯನ.
ಜಾಮೂನ್, ರಸಾಯನ.
ಹಾಂ ತಗೊಳ್ಳೋಣ, ತಗೊಳ್ಳೋಣ. ಹಾಂ
ನಾನು ರೋಸ್ ಮಿಲ್ಕ್ ತಗೊಂಡಿದ್ದೀನಿ.
ಇದು ರೋಸ್ ಮಿಲ್ಕ್ ಅಂತ ಕಾಮಕಸ್ತೂರಿ ಬೀಜ ಎಲ್ಲ ಹಾಕಿರೋದು.
ಗಸಗಸೆ ಪಾಯಸ.
ಹ್ಮ್
ಅನ್ನ ನಾನು ವ್ಲಾಗಲ್ಲಿ ಹಾಕ್ತೀನಿ ವಿಡಿಯೋ. ಚೆನ್ನಾಗಿದೆಯಾ?
ಮಸ್ತಿದೆ.
ಹೌದಾ, ಹೇಗಿದೆ?
ಸ್ವಲ್ಪ ಕೋಲ್ಡ್ ಕಡಿಮೆ, ಕೋಲ್ಡ್ ಇದ್ದಿದ್ರೆ ಚೆನ್ನಾಗಿರೋದು ಇನ್ನು.
ಓಕೆ, ಗಸಗಸೆ ಪಾಯಸ ಟೇಸ್ಟ್.
ಇದು ಸೂರ್ಯವಂಶ ಗಸಗಸೆ ಪಾಯಸ ಅಲ್ಲ.
ಹಾಂ ಕುಡಿಯೋಣ.
ತಗೊಳ್ಳಿದು.
ಹ್ಞೂ
ಹ್ಮ್ ಹ್ಮ್
ಹ್ಞೂ ಹ್ಞೂ ಯಮ್ಮಿ ಯಮ್ಮಿ ಬಂದಿದ್ದಕ್ಕೂ ಸಾಕು ಕೊಂಡು ಇವರು
ಚೆನ್ನಾಗದಲ್ಲ. ಬಿಸಿ ಬಿಸಿ ಪಾಯಸನ ಅಕ್ಕ ಬಿಸಿಲಲ್ಲಿ ಕುಡಿತಾ ಇದ್ದಾರೆ. ಆಕ್ಚುಲಿ ಅದನ್ನ ಮೆಚ್ಚಬೇಕು.
ತುಂಬ ಚೆನ್ನಾಗಿದೆ. ಹಾಂ ಚೆನ್ನಾಗಿದೆ ಟೇಸ್ಟ್ ಅಂತೂ. ಸೊ ಮಂಡ್ಯದವ್ರು ಯಾರ್ಯಾರು ಇದ್ದಾರೆ ಒನ್ಸ್ ವಿಸಿಟ್ ಮಾಡಿ.
ಕಡಲೆಕಾಳು ಬರುತ್ತಲ್ಲ, ಅದಿಷ್ಟ.
ಸೊ ಫೈನಲಿ ಪಾಯಸ ಕುಡ್ದಾಯ್ತು. ಆಮೇಲೆ ಏನು ಕುಡ್ದಿದ್ದು? Rose milk.
Rose milk.
So ಎಲ್ಲ ಕುಡ್ದಾಯ್ತು. ನಾವಿವಾಗ ಹೊರ್ಗಡೆ ಹೊರಟ್ವಿ. ಸೊ ಮತ್ತೆ ಸಿಗೋ.
ಸೊ ಅದಾದಮೇಲೆ ವರ್ಕೆಲ್ಲ ಮುಗಿಸಿ ನಾನು ಮನೆಗೆ ಬಂದೆ. ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲರೂ ಬ್ಯುಸಿಯಾಗಿರೋ ಕೇರ ಮಾಡಲಿಕ್ಕೆ. ಆಮೇಲೆ ಪಾಪುಗೆ ಸ್ವಲ್ಪ ಯಾಕೋ ಹುಷಾರಿರಲಿಲ್ಲ, ತುಂಬ ಫೀವರ್ ಇತ್ತು. ಸಾರಿ, ಫೀವರ್ ಅಲ್ಲ, ಕೋಲ್ಡ್ ಆಗಿತ್ತು. ಸೊ ಅದರಿಂದ ಅವನ್ನ ಕರ್ಕೊಂಡು ಸ್ವಲ್ಪ ಟೆಂಪಲ್ಗೆ ಹೋಗಿ ಬರೋಣ, ತುಂಬ ರಚ್ಚೆ ಮಾಡ್ತಾಯಿದ್ದ ಅಂತ ಹೇಳಿಬಿಟ್ಟು ನಾನು, ಅಕ್ಕ, ಭಾವ ಎಲ್ಲರೂ ಇಲ್ಲೇ ಹಂಡ್ರೆಡ್ ಫೀಟ್ ರೋಡ್ನಲ್ಲಿ ಚಾಮುಂಡೇಶ್ವರಿ ಟೆಂಪಲ್ ಇದೆ. ಸೊ ಅಲ್ಲಿಗೆ ಹೋದ್ವಿ. ಯಾಕಂದರೆ ನಮಗೆ ಅದೊಂದು ನಂಬಿಕೆ ಇದೆ, ಅಲ್ಲಿಗೆ ಹೋದರೆ ಪಾಪುಗಳು ಯಾರ್ಯಾರು ರಚ್ಚೆ ಹಿಡ್ಕೊತಾರೆ, ಸೊ ಅದೆಲ್ಲನೂ ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಫೈನಲಿ ನಾವು ಹೊರಟ್ವಿ. ಆಮೇಲೆ ಅವ್ನಿಗೆ ಹೆಂಗೆ ಅಂದರೆ ಹುಷಾರು ಇದ್ದಾಗ ಹೆಂಗಿರ್ತಾನೆ ಆ್ಯಕ್ಟಿವ್ ಆಗಿ, ಸೊ ಹುಷಾರಿಲ್ಲದೆ ಇದ್ದಾಗ ಅವನ್ನ ನೋಡೋಕ್ಕೂ ಆಗಲ್ಲ, ಸೊ ಹಂಗಾಗ್ಬಿಡ್ತಾನೆ. ಅದಾದಮೇಲೆ ಫೈನಲಿ ನಮ್ಮ ಭಾವ ಹೂ ತೊಗೊಬರೋದಕ್ಕೆ ಅಂತ ಹೊರಗಡೆ ಹೋಗಿದ್ರು. ನಾನು ಅಕ್ಕ ಇಬ್ಬರು ಕೂಡ ಟೆಂಪಲ್ಗೆ ರೀಚ್ ಆದ್ವಿ. ಅಂದರೆ ಭಾವನೆ ಸ್ಕೂಟಿನಲ್ಲಿ ಬಿಟ್ಕೊಟ್ರು. ಲೈಕ್ ಇದು ಮನೆ ಅಕ್ಕಪಕ್ಕ ಏನಾದರೂ ಟೆಂಪಲ್ ಇದ್ದರೆ ತುಂಬ ಪೀಸಾಗಿರುತ್ತೆ, ಏನಾದರೂ ಬೇಜಾರಾದರೆ ಹೋಗಿ ಕೂತ್ಕೊಳ್ಳಿಕ್ಕೆ. ಬಟ್ ನಮಗೆ ಇದು ದೂರನೇ, ಇಲ್ಲಾಂದರೆ ಒಂದು ಒನ್ ಕಿಲೋಮೀಟರ್ ಆಗುತ್ತೆ ನಮ್ಮ ಮನೆಯಿಂದ. ಯಾರೂ ಇರಲಿಲ್ಲ, ತುಂಬ ಪೀಸಾಗಿತ್ತು. ಭಾವ ಹೂವು ತಗೊಬರೋಕೆ ಹೋಗಿದ್ರಲ್ಲ, ಸೊ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಿ ಭಾವ ಬರ್ತಾಯಿದ್ರು. ಆಮೇಲೆ ಪೂಜೆ ತುಂಬ ಜನ ಮಾಡಿಸಿದ್ರು ಆಲ್ರೆಡಿ. ಆಮೇಲೆ ನಮ್ಮದು ಪೂಜೆ ಮಾಡಿಸೋದಕ್ಕೆ ಭಾವ ಹೂವೆಲ್ಲ ಕೊಟ್ಟರು. ಸೊ ಫೈನಲಿ ಹೂವು ಎಲ್ಲ ಹಾಕ್ತಾಯಿದ್ರು ಅವರು ಕೂಡ.
ಅದಾದಮೇಲೆ ಒಂಥರ ತುಂಬ ಪಾಸಿಟಿವ್ ವೈಬ್ಸ್ ಅಂತ ಅನ್ನಿಸ್ತು, ತುಂಬ ಖುಷಿ ಆಯಿತು. ಸೊ ಪೂಜೆ ಮಾಡಿ ನಮಗೆ ಪ್ರಸಾದ ಕೊಟ್ಟರು. ಅದಾದಮೇಲೆ ಪಾಪುಗೆ ತಾಯ್ತ ಹಾಕ್ಸ್ಬೇಕಿತ್ತಲ್ಲ, ಸೊ ಫೈನಲಿ ತಾಯ್ತ ಕೂಡ ಹಾಕ್ಸಿದ್ವಿ. ಅವನು ಅಳ್ತಾ ಇದ್ದ, ಸಾರಿ ಅಳ್ತಾ ಇರಲಿಲ್ಲ, ಫುಲ್ ಡೀಪಾಗಿ ನೋಡ್ತಾ ಇದ್ದ, ಓ ಏನಿದು ಅಂತ ಹೇಳಿ.
ಪಾಪು ತಾಯ್ತ ಇಲ್ಲಿ.
ಸೊ ಇದಿಷ್ಟು ನನ್ನ ವ್ಲಾಗ್, ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. Thank you.